ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ಗೆ ತಮಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಒಂದು ತುಂಬಾ ಕುತೂಹಲಕಾರಿ ವಿಷಯದ ಬಗ್ಗೆ. ಯಾವ ಯೂಟ್ಯೂಬ್ ಚಾನಲ್ ಬೇಗ ಬೆಳೆಯುತ್ತೆ, ಹುಡುಗರದ ಅಥವಾ ಹುಡುಗಿಯರದ? ಹುಡುಗರ ಚಾನಲ್ ಅಂದ್ರೆ tech, gaming, facts, motivation, stunts ಅವರ ಟ್ರೇಡ್ ಮಾರ್ಕ್ ವಿಷಯಗಳ ಬಗ್ಗೆ. ಒಬ್ಬ ಹುಡುಗ ತನ್ನ ಟೆಕ್ ವಿಡಿಯೋಗೆ ದಿನಗಟ್ಟಲೆ ಕೆಲಸ ಮಾಡ್ತಾನೆ. ಎಡಿಟಿಂಗ್, ರಿಸರ್ಚ್, ಸ್ಕ್ರಿಪ್ಟ್, ಶೂಟಿಂಗ್ ಎಷ್ಟು ಕಷ್ಟ ಗೊತ್ತಾ? ಆದರೆ ಈ ರೀತಿಯ ವಿಡಿಯೋಗಳ ಬೆಳವಣಿಗೆ ನಿಧಾನವಾಗಿ ಆಗುತ್ತದೆ. ಆದರೆ ಹುಡುಗರ ಚಾನಲ್ ಬೆಳೆಯಲು ಟೈಮ್ ಮತ್ತು ಸತತ ಕಂಟೆಂಟ್ ಬೇಕಾಗುತ್ತದೆ. ವೀಕ್ಷಕರೇ, ಜನರು ಮೊದಲು ಟ್ರೈ ಮಾಡ್ತಾರೆ, ನಂತರ ವಿಶ್ವಾಸ ಇಟ್ಟು ನೋಡ್ತಾರೆ. ಆದರೆ ಒಮ್ಮೆ ಗ್ರೋ ಆಗಿದ್ರೆ ಅವನೇ ಬ್ರ್ಯಾಂಡ್ ಆಗ್ತಾನೆ. ಇನ್ನು ಹುಡುಗಿಯರು ಕ್ರಿಯೇಟಿವಿಟಿಯಲ್ಲಿ ಮುಂಚೂಣಿ. Beauty, fashion, vlogs, lifestyle, food, entertainment ಅವರ ಚಾನೆಲ್ಗಳು ತುಂಬಾ ಕಲರ್ಫುಲ್ ಆಗಿರ್ತವೆ. ಜನರು ಕ್ಲಿಕ್ ಮಾಡೋದಕ್ಕೆ ಕಾರಣ ಅವರ ಎಕ್ಸ್ಪ್ರೆಷನ್, ಸ್ಮೈಲ್. ಹಾಗಾಗಿ ಹುಡುಗಿಯರ ಚಾನೆಲ್ಗಳು ಸ್ಟಾರ್ಟಿಂಗ್ನಿಂದಲೇ ಸ್ಪೀಡ್ ಆಗಿ ಬೆಳೆಯುತ್ತವೆ. ಒಂದು ರೀಲ್ ವೈರಲ್ ಆಯಿತು ಅಂದ್ರೆ ಓವರ್ ನೈಟ್ನಲ್ಲೇ ಸಾವಿರಾರು ಫಾಲೋವರ್ಸ್ಗಳಾಗಿ ಬಿಡುತ್ತವೆ. ವೀಕ್ಷಕರೇ, ಹುಡುಗಿಯರ ಚಾನಲ್ ಬೇಗ ಗ್ರೋ ಆಗ್ಬೋದು, ಆದರೆ ಹುಡುಗರ ಚಾನಲ್ ಸ್ಟೇಬಲ್ ಆಗಿ ಬೆಳೆಯುತ್ತದೆ. ಒಂದು ಟೆಕ್ ಅಥವಾ ಫ್ಯಾಕ್ಟ್ ಕ್ರಿಯೇಟರ್ ಅವನ ಕಂಟೆಂಟ್ ಮೇಲೆ ಜನ ವಿಶ್ವಾಸ ಇಡ್ತಾರೆ. ಅವರು ಹಾಗಾಗಿ ಹೊಸ ವಿಷಯ ಕೊಡ್ತಾರೆ. ಹಾಗಾಗಿ ಆಡಿಯನ್ಸ್ ಹತ್ತಿರ ಹತ್ತಿರ ಬರ್ತಾರೆ. ಹೀಗೆ ನೋಡಿದರೆ ಹುಡುಗಿಯರ ಚಾನಲ್ ವೇಗದ ಕಾರು, ಹುಡುಗರ ಚಾನಲ್ ದೀರ್ಘಕಾಲದ ರೈಲು. ನಿಧಾನವಾಗಿ ಹೋಗುತ್ತೆ, ಆದರೆ ಗುರಿ ತಲುಪುತ್ತದೆ. ವೀಕ್ಷಕರೇ, ಯಶಸ್ಸು ಹುಡುಗರಿಗೂ ಹುಡುಗಿಯರಿಗೂ ಒಂದೇ ರೀತಿ ಸಿಗುತ್ತೆ. ಅದಕ್ಕೆ ಬೇಕಾದದ್ದು ಏನು ಗೊತ್ತಾ? ಕಂಟೆಂಟ್ನಲ್ಲಿ ಪ್ರಾಮಾಣಿಕತೆ, ನಿರಂತರ ಪ್ರಯತ್ನ ಮತ್ತು ಹೊಸ ಆಲೋಚನೆ. ಈ ಮೂರು ಇದ್ದರೆ ಯಾರು ಬೇಕಾದರೂ ಸ್ಟಾರ್ ಆಗಬಹುದು. ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.